ಅಲ್ಲ, ದಾರ್ಯಾಗ ಯಾರು ಬರ್ತಾರೋ ಎಂತಿಂತವ್ರು ಬರ್ತಾರ, ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. Side please.
ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ ನಮ್ಮ ಬಡಗ್ಯಾರ ಕೆಲಸ. ಇವ್ನು ಅವ್ನು ಹುಟ್ಟಿದ ವರ್ಷಲ ಮಾಡಾಕು ನಾವ ಬೇಕ, ಹೆಸರಿಡಾಗ ತೊಟ್ಲ ಮಾಡಾಕು ನಾವ ಬೇಕ. ಅಷ್ಟೇ ಯಾಕ್ರಿ ಮದುವೆ ಕೊಡ್ತಾರಲ್ಲ ಮಾಡಕ್, ಡಿಚ್ಚಂಗ್ ಡಿಜಂಗ್ ಡಿಚ್ಚಂಗ್ ಡಿಜಂಗ್ ಅದನ್ನ ಮಾಡಾಕ್ ಕೈದು ಕೊಡಾಕು ನಾವ ಬೇಕ.
ಹ್ಮ್
ಅಟ್ಟ ಯಾಕ್ರಿ ಸತ್ತಾಗ ಹೊತ್ಕೊಂಡ್ ಹೋಗ್ತಾರಲ್ಲ ವಿಮಾನ, ಏ ಸಿದಿಗೆ ಎತ್ತಾರ ನೋಡ್ರಿ ಅದಕ್ಕ, ಆ ಸಿದಿಗೆ ಮಾಡಾಕು ಬಡಗ್ಯಾರ ಬೇಕ. ಇಂಥ ಇಂಪಾರ್ಟೆಂಟ್ ಪರ್ಸನ್ ಮದುವೆ ಆಗ್ಬೇಕಂದ್ರ ಈ ಊರಾಗ ಒಂದ್ ಹೆಣ್ಣು ಸಿಗೋಲ್ತ. ಹಿಂಗಾದ್ರೆ ಹೆಂಗ್ರಿ ನಮ್ಮಂತ ಹೆಂಗ್ ಹುಡುಗರು ಮದುವೆ ಗತಿ? ಆ ಬ್ರಹ್ಮ ನನ್ನ ನಸೀಬದಾಗ ಒಂದು ಹೆಣ್ಣೆಂಬ ಗೊಂಬೆ ಮಾಡಿ ಈ ಭೂಮಿ ಮೇಲೆ ಹೋಗದಾನ ನಂಗೆ ಡೌಟ್ ಬರತೈತಿ. ಛೇ ಛೇ ಛೇ, ಎದ್ದೆದ್ದು ಕೂಡಲೇ ಇದ್ದಿದ್ದಲ್ಲಿ ಬರ್ತಾವ ಅವು. ಆ ಕೊಳತಾಯಿ ಭಿಕ್ಷಕರು ಬಂದಾರ, ಅಳಸಿದ್ದ ಬೆಳೆಸಿದ ನೀಡಿ ಕಳಿಸಿ ಗಟ್ಟ.
ಓ ಇವನು ಏ ಬ್ಯಾಡ, ಹಳಸಿದ ಗಿಳಿಸಿದ ಏನೋ ಬ್ಯಾಡ. ಕಟ್ಟ ಕಟ್ಟ ಅವನು ಒಂದು ಐದ್ನೂರು ನೋಟ್ ತೆಗೆದ್ಬಿಡು. ಚಿಕನ್ ಬಿರಿಯಾನಿ ತಿಂದು ಭಾಳ ದಿವಸ ಆಗಿತ್ತು ಅವನು.
ಹೇ, ಈಕಿ ಭಾಳ ಸುಪೀರಿಯರ್ ಭಿಕ್ಷಕಿ ಇದ್ದಂಗದಾಳಪ್ಪ.
ಏ ಬೇಕ್ಸಿಕಲ್ಲ ದೋಸ್ತ್ ನಾನು.
ಹೇ
ಅಲ್ಲ, ಎಲ್ಲಿ ಡಿಡಿಕ್ಕ ಇಲ್ಲ, ಗಳಂಗಂಟಿನೂ ಇಲ್ಲ ಸಮೀರ್. ಇಲ್ಲಿ ನೋಡ, ನಾನು ಯಾರಂತ ತಿಳ್ಕೊಂಡು ಈ ಊರಿಗೆ ಹೊಸ್ದಾಗಿ ಬಂದ ಮಾಸ್ತರ್ ಅಂದ್ರ ಟೀಚರ್ ಅದೀನಿ ತಿಳ್ಕೊಂಡು ಮಾತಾಡು.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಅಯ್ಯೋ ಟೀಚರ, ಇದೇನ್ರಿ ಮೇಡಮ್ ನಿಮ್ಮ ಎರಡು ಹೆಡ್ಲೈಟೇ ಆಫ್ ಆಗ್ಯಾವ, ಹೆಂಗ್ ಕಲಿಸ್ತೀರಿ ಏನು ಹುಡುಗರಿಗೆ ಸಾಲಿ?
ಎಲ್ಲಾರು ರಿಪೇರಿ ಮಾಡಿ ಹೋಗಿ ಬಿಡೋದೇ ಇಲ್ಲ. ಏ You blend leaf, ಯಾರು ನೀನು? ಅಲ್ಲ, ನಾನು ಟಿ ಸಿ ಎಚ್ ಕಲಿತು ಬಂದೀನಿ. ಅದು ಅಲ್ದ ನಿನಗೆ ಹೆಂಗೆ ಟಚ್ ಟಚ್ ಟಚಿಂಗ್ ಕೊಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಹೇ, ಹಿಂಗ್ ಇಂಗ್ಲೀಷ್ನ ಟಸ್ ಪುಸ್ ಅಂತ ಮಾತಾಡ್ತೀರ ಅಂದ್ರ ಕಲಿಸ್ತೀರ ಅಂತ ಗ್ಯಾರಂಟಿ ಆಯ್ತ.
ಹ್ಮ್
ಯಾಕಂದ್ರೆ ಈ ಊರಾಗ ಇಂಗ್ಲೀಷ್ನಾಗ ಮಾತಾಡೋ ಅಂದ್ರೆ ನಾವು ಒಬ್ಬನ, ನಾನು ಬಿಟ್ರೆ ನಮ್ಮ ಇಂಜಿನಿಯರ್ ಹಾಕೊಂಡು ಒಬ್ಬ ಮಾತಾಡ್ತಾನ.
ಹೌದಲ್ಲ?
ನೀವು ನಮ್ಮ ಊರಿಗೆ ಹೊಸ್ದಾಗಿ ಬಂದಿರ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಬೇಕಾದ್ರೆ ಒಂದು ಎಕ್ಸ್ಟ್ರಾ ಗೂಟ್ ಐತ್ರಿ, ಅಡ್ಜಸ್ಟ್ ಮಾಡ್ಕೋರಿ.
ಗೂಟ ಏನಂದಿ?
ಏ ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ, ಗೂಟ ಅಲ್ರಿ ಒನಕೆ.
ಹ್ಮ್
ಏ ಒನಕೆ ಅಲ್ರಿ ಗೂಟ.
ಹ್ಞೂ
ಥೋ ತೋ ಏನೋ ಅವನ ಹುಡುಗ್ಯಾರ ಮುಂದೆ ಮಾತಾಡಬೇಕಂದ್ರ ನಮ್ಮ ಹೊಳ್ಳಂಗೆ ಇಲ್ಲ ನೋಡು ನಾಲಿಗೆ.
ಏನದು?
ಏನಿಲ್ರಿ ಮೇಡಮ್, ನೀವು ಅವಸರದಾಗ ಊರಿಂದ ಬಂದಿರ್ತೀರಿ, ನಿಮಗೆ ಬೀಸಾಕ ಕುಟ್ಟಾಕ ಏನ್ರ ಗೂಟ ಒನಕೆ ಬೇಕಾಗಿರೋದು ತೋರೇನ್ರಿ.
ಹ್ಮ್
ಯಾಕಂದ್ರ ಒಳ್ಳೆ ಒನಕೆ ಬೇಕ್ರಿ, ಬೀಸು ಕಲ್ಲಿಗೆ ಗೂಟ ಬೇಕ್ರಾ, ಇವನ್ನೆಲ್ಲ ನೀವು ಊರಿಂದ ತೊಗೊಂಬರಕ್ಕಾಗಿರಂಗಿಲ್ಲ. ಅದಕ್ಕೆ ನಮ್ದು ಎಕ್ಸ್ಟ್ರಾ ಐತಿ, ಯೂಸ್ ಮಾಡ್ಕೊರಿ. ಏನ್ದೆ
ಅಪ್ಪಿ, ನಮಗೆ ಒಳ್ಳ ಈ ಬೀಸುಕಲ್ಲ ಇದು ಯಾವುದು ಯೂಸ್ ಮಾಡಂಗಿಲ್ಲ.
ಒಣಕಿ ನೋಡಿರೇನ್ರಿ?
ಎಟ್ಟರ ನೋಡು ನೀನು ಒಣಕಿ ಎಷ್ಟರ ತೋರಿಸ್ತಿ, ಎಷ್ಟು ಮಂದಿಗರ ಅದನ್ನ ತೋರ್ಸ್ಯಾರ ತೋರಿಸಿ ನೋಡಿ ಹೋಗ ನಾನು.
ಕುಟ್ಟಾಕ ಕುಟ್ಟಾಕ
ನೋಡ, ನನಗೇನು ಇದ್ರು ಗ್ರಾಂಡೆಡ್ ಯೂಸ್ ಮಾಡ್ತೀನಿ ಅಷ್ಟ, ಇಂಥವೆಲ್ಲ ಯೂಸ್ ಮಾಡಂಗಿಲ್ಲ.
ನೂಸ್
ಗ್ರಾಂಡೆಡ್ ಬೇಕು ನನಗೆ.
ಹಂಗತ್ತೀರಿ ನೀವು?
ಬಿಸುಕಲ್ಲ ಐತೇನ್ರಿ?
ಏ
ಬಿಸುಕಲ್ಲ ಐತೇನ್ರಿ?
ಟೀಚರ ನೋಡಕ್ ಎಷ್ಟು ಚಂದದಿರಿ ನೀವು.
ಹಾ,
ಹಾ, ಆ ದಂತದ ಗೊಂಬೆ ಹಂಗದಿರಿ.
ಹೌದಾ? ಹಾ,
ಪಟ್ನ ಒಂದು ಒಗತಾ ಒಗದ್ರ ಇದ್ದ ಕಾವನ್ಯಾಗ ಕಾವ ಬಡ್ರಿ.
ಹಿಂಗಂತ್ಯಾ?
ಲಗ್ನ ಆಗೈತೇನ್ರಿ?
ಹೇ
ಏ ನಿಮ್ಮದು ನಿಮ್ಮಷ್ಟು ಸ್ಪೀಡ್ ಏನಾಗಿಲ್ಲ, ಆಗ ಮುಂದೆ ಆಗ್ಬೋದು. ಹೊಡಿ ಮತ್ತೆ ತಡಪಿ ಹೊಡಿ ಗಿಚ್ಚ ಗಿಲ್ಗಿಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನಾರ್ತವ ಕೂದಲ. ನಾ ಬರ್ತೂನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಏ ಗಿಡ್ಡಿ,
ಎಷ್ಟು ಹೈಟ್ ಬೇಕು ನಿನಗೆ?
ನಿಮ್ಮ ಸಾಬೂನು ಸ್ಲೋನ?
ಇಲ್ಲ, ಯಾವ್ದದು ಸಂತ
ನಮ್ಮದು ಫುಲ್ ಜೋರ್ ಐತಿ.
ನಿಮ್ಮ ಸಾಬೂನು ಸ್ಲೋನ?
ಅದು ನೆನಪು ಅವನವನು ಸಾಬೂನು ಸಹಿತ ನೆನಪಾಗಲ್ಲ ನೋಡಿ. ಹಣಿ ಬರ್ರ ಸಂತೂರ್
ಅರಶಕ್ತಿ.
ಪೂರ್ಣ ಶಕ್ತಿ ಇಲ್ಲೋ ನಿನ್ನ ಮೌ ನಿಮಗೆ
ಸಡ್ಡಡಿ ನೋಡೋಣ, ಸಡ್ಡಡಿ ನೋಡೋಣ,
ಡವ್ ಶಾಂಪು ಚೆಲ್ಲಿರೇನ್ರಿ?
ಈಗ ಶಕ್ತಿ ನಿನ್ನಲ್ಲಿ.
ಹೊಡ್ಕೊಳ್ಳೋದು.
ಅರಶಕ್ತಿ.
ಏ ಏನ್ಲ ನಿಯರ್ ಶಕ್ತಿ ಹೊಡ್ ತೋರಿಸ್ಲಿ ನಮ್ಗೆ.
ಸಡ್ಡಡಿ ನೋಡೋಣ.
ಏ ಸಡ್ಡು ಹೊಡೆಯಲು ಹೋಗಿ ಸಡ್ಡಿನ ಕೈ ಎಲ್ಲೆಲ್ಲೂ ತಾಗಿ ಸಡ್ಡೇ ಪಡ್ಡಾಯ್ತಂದ ಅವನು.
ಆ ತಿಳ್ಕೊಂಡ ನೋಡ್ ಮಾವ,
ಏನು ಮಾಡ್ತೀರಿ ಹೆಂಗ ಮಾಡಿ ಮಾಡಿ ಎದಕ್ಕೆ ಬರ್ತೈತೆ ಜೀವನ? ಬೇಡ.
ತಿಳ್ಕೊ ಇದ್ರಾಗ ತಿಳ್ಕೊಂಡ್ ಇನ್ನೊಮ್ಮೆ ಸಡ್ಡು ಹೊಡಿ ಅಂತೀನಿ ನಾವು ನಿನ್ ಮುಂದೆ ಐತಿ ನೀನು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನಾರ್ತವ ಕೂದಲ. ನ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನಾರ್ತವ ಕೂದಲ. ನ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ.
ಸಣ್ಣಂಗ ನಡೆದೈತಿ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ, ಹೆಚ್ಚಿ ಕಟ್ಟಿಕೊಂಡು ಹೆಚ್ಚಿ ಹಿಡಿದಳ ನೆಲ ಅನ್ನುವಂಗ ಸೋಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಪಾಠ ಬಂಗಾರಿ, ಬಂಗಾರಿ ಮರ್ಮಕ ಸಿಂಗಾರಿಗೇನು ಕಡಿಮೆ ಇಲ್ದಂಗ ಬೆಳೆದಾಳಿ. ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಹೆಂಗ್ ಮಾಡಿ ಗೆಳ ಬಂಗಾರಿ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಕೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿದ್ರ ಪಳ ಪಳ ಹೊಳಿತಳ ಈ ಕಳ್ಳಿ. ಬಂದರ ಬೀಸ್ತತಿ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಕರಿಕಲ್ಲ ಕವಳಿ ಮಾಡಲೆಂಗು ಈಕೆ ಮೇಲೆದಾದ. ತಾ ನೋಡಿರ ನಿನಗಲ್ಲ ನೋಡಿರ ಗಲ್ಲ ನೋಡಿರ ಬೆಲ್ಲ ಕೊಡುವ ಅಂಗ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದನಾರ ತವ ಕೂದಲ. ಲಾ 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 ಲಾ.
ಹೌದು, ಏನ ಬಾಳ್ ಬಾಳ್ ಮಾತಾಡಕತ್ತಿಯಲ್ಲ?
ಏನು ತಗದಿ?
ಯಾರೋ ನೀನು? ಏನ್ ಕೆಲಸ ಮಾಡ್ತೇನೆ? ನಿನ್ನ ಹೆಸರೇನು?
ಹೇ, ನನ್ನ ಹೆಸರು ಗೊತ್ತಿಲ್ರಿ? ಆ ಬಡಿಗೆ ಕೆತ್ತಿ ಸಂದ ನೋಡಿ ಹೊಡಿಯೋ ಬಡಿಗ್ಯಾರ ಬಸ್ಸ ಅಂತಾರಿ ನನಗ.
ಹಾ, ಸಂದು ನೋಡಿ ಹಿಡ್ದು ಬಡಿಯೋದಂದ್ರ ಹಂಗಂದ್ರಿ ಏನ್ರಿ?
ಮೇಡಮ್ ಅವರ, ನಿಮಗೆ ಜನರಲ್ ನಾಲೆಜ್ ಭಾಳ ಕಮ್ಮಿ ಇದ್ದಂಗೆ ಐತ್ರಿ, ಇದು ಗೊತ್ತಿಲ್ರಿ ನಿಮಗೆ?
ಏ ಒಳ್ಳೆರಿ, ನಮಗ್ ಜನರಲ್ ನಾಲೆಜ್ ಇತ್ತಂದ್ರ ನೀವು ಗೂಟ ಯಾಕ?
ಈಗ ಈ ತುದಿ ಚೂಪಿಗೆ ಕೆತ್ತಿ ಹಿಂಗೆ ಎಳ್ದ ಗತ್ ಗತ್ ಅಂತ ಬಡಿದ್ಕ ಅತ್ತಾರ
ಹಾ,
ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ನೋಡ್ರಿ ಹಂಗ. ಏ ಕ್ಯಾ ಹುವಾ?
ಅಲ್ಲ, ಈ ನಮೂನಿ ಗೂಟ ಕಿತ್ತು ಬಿಡ್ತೀಯ ನೀ? ಪರವಾಗಿಲ್ಲ, ನೋಡಿದ್ರೆ ಗೊತ್ತಾಗತ್ತ. ಭಾಳ ಕಿತ್ತು ಬೇಡಪ್ಪಿ, ಕೆತ್ತ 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 ಒಂದಿಟ್ಟು ಉಳ್ದಿತ್ತದ ಎಲ್ಲರ.
ಹೇ ಇಲ್ರಿ ಮೇಡಮ್, ಅದ ಸೆವೆಂತಾಗ ಊಟನ್ರಿ.
ಹಾ, ಹಂಗಂತೀರ?
ಏ ಏ ಯವ್ವ, ನನ್ನ ನಸೀಬದಾಗ ನೀ ಏನು ಬಂದಿ ಬಂದಿ ನನಗೆ ಸಾಕು ಸಾಕಾಗಿ ಹೋಗೈತೆ ನೋಡ್ರಿ ಜೀವನ.
ಹಾ ಬಂದಾಳ, ನೀ ಬಂದಿಲ್ಲ?
ಏ ಅವನು ಬಂದಾನ ಅಂದ್ರು ನಿಮ್ಮಂಗೇನು ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ತಾರ್ರಿ ಅಲ್ಲೇ?
ಅಲ್ಲೇ ತಳ್ಕೊತ ಬಾರ್ಸವ,
ಹಾಂ.
ಮ್ಯಾಲ ಬರಾಕ ಪವರ್ ಇಲ್ಲ ಅವಂಗ.
ಏ ಹಂಗೇನಿಲ್ಲ ಅನ್ಸತ್.
ಹಾ, ಬೇಕಾದ್ರೆ ಬಂದು ನೋಡು ಅಂತೇಳಿ.
ಏ ಹಂಗ ಅನ್ಬೇಡ, ಅವ್ರು ಬಂದ್ರಂದ್ರ ಹಿಂಗಾಕತ್ತಿ.
ಏ
ಅರಳಿತ ಮುಸುಕಿನ ಜ್ವಾಳ
ಏನು ಅಲ್ಲ, ನಮಗಿಂತ ಸರ್ವಿಸ್ ನಿಮ್ಗೆ ಭಾಳ ಇದ್ದಂಗೆ ಐತ ಒಂದು. ಏನೋ ತಮ್ಮ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ ಸುಮೀರ್, ಪರ್ಸನಲ್ ವಿಷಯ ಇರ್ತಾವ.
ಅಂಥವೇನು ಪರ್ಸನಲ್ ಇಲ್ಲಲ್ರಿ ಮೇಡಮ್.
ಹಾ
ಸುಮ್ ಊರಾಗ ಏನು ಸುದ್ದಿ ನಡೆದಿರ್ತೈತೆ ಅದನ್ನ ಹೇಳಿರ್ತೇವೆ ನಾವು.
ಹೌದಲ್ಲ, ಹೋಗ್ಲಿ ಬಿಡ. ಮತ್ತ ಅಲ್ಲ, ಇದಲ್ರಿ ಅವ್ರದೈತ್ರಿ, ಅವ್ರದೈತ್ರಿ.